ಹರಕೆ ಹೊತ್ತು ಹಾಲಿನ ಅಭಿಷೇಕ ಮಾಡಿಕೊಂಡ ಡಾಕ್ಟರ್ ಎಂಸಿ ಸುಧಾಕರ್ ಅಭಿಮಾನಿ. chintamani ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ನೆಚ್ಚಿನ ನಾಯಕ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಬಹುಮತದಿಂದ ಗೆದ್ರೆ ಹಾಲಿನ ಅಭಿಷೇಕ ಮಾಡಿಕೊಳ್ಳುವುದಾಗಿ ಹರಕೆ ಮಾಡಿಕೊಂಡಿದ್ದ chintamani ತಾಲೂಕಿನ ಕೈವಾರ ಗ್ರಾಮದ ಅಸ್ಲಾಂ ಅಲಿಯಾಸ್ ಪಿಟ್ಟು ಹಾಲಿನ ಅಭಿಷೇಕ ಮಾಡಿಕೊಂಡು ತಮ್ಮ ಹರಕೆ ತೀರಿಸಿಕೊಂಡಿದ್ದಾನೆ. 29,052 ಮತಗಳ ಅಂತರದಿಂದ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಗೆದ್ದಿದ್ದು, ಹರಕೆಯನ್ನು ತೀರಿಸಲು ಇಂದು ತನ್ನ ಮನೆ ಮುಂದೆ ಸುಮಾರು 20 ಲೀಟರ್ ಹಾಲಿನಿಂದ ಅಭಿಷೇಕ ಮಾಡಿದ್ದಾನೆ.
सुने आता
अभी सामने हाँ हंडल।
धूप को दिखता नहीं।
हाँ।
हाँ।
ನಾನು ಈ ದಿವಸ ನಮ್ಮ ಡಾಕ್ಟರ್ MC Sudhakar ಗೆಲುವಕ್ಕೋಸ್ಕರ ಹಾಲಿನಲ್ಲಿ ಅಭಿಷೇಕ ಮಾಡ್ತೀನಂತ ಹೇಳಿದ್ದೆನು, ಸ್ನಾನ ಮಾಡ್ತೀನಂತ. ಆ ನಮ್ಮ ಡಾಕ್ಟರ್ MC Sudhakar ಗೆಲುವು ಆಗಿದೆ. ಅದು ಕೋರಿಕ ನಾವು ಇವತ್ತು ತೀರಿಸ್ತಾ ಇದ್ದೀನಿ. ಹಾಲಿನಲ್ಲಿ ಸ್ನಾನ ಮಾಡಿ ಅಭಿಷೇಕ ಮಾಡ್ತಾ ಇದ್ದೀನಿ ಡಾಕ್ಟರ್ MC Sudhakar ಗೆಲುವಕ್ಕೆ. ದಾಲವ್ವ ಅಪ್ಪ ರಿಗಾರ್ಡಿಂಗ್ ಕರೆ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು. ನಮ್ಮ ತಾಲೂಕು chintamani taluk Kaivar ಹೋಬಳಿ ಜನಕ್ಕೆ ಎಲ್ಲ ನನ್ನ ಕಡೆಯಿಂದ, ನಮ್ಮ ಡಾಕ್ಟರ್ MC Sudhakar ಕಡೆಯಿಂದ ನೂರು ನೂರು ಕೋಟಿ ನಮಸ್ಕಾರಗಳು ನಿಮಗೆ. ಎಲ್ಲ ಎಲ್ಲ ಜನಗಳು ಎಲ್ಲ ಸಾರಿ ಹಾಕಿ ನಮ್ಮ ಡಾಕ್ಟರ್ MC ಸುಧಾಕರ್ಗೆ ಗೆಲುವು ಮಾಡಿದ್ದೀವಿ. ನಿಮ್ಮ ಋಣ ನಾವು ಎಷ್ಟು ಇದ್ರೂ ಸಾಕಾಗಲ್ಲ. ನನ್ನಿಂದ ನಿಮಗೆ ಕೋಟಿ ಕೋಟಿ ನಮ್ಮ ತಾಲೂಕು ಜನಕ್ಕೆ, ನಮ್ಮ chintamani taluk ಮತದಾರರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಆದರೆ ಇವತ್ತು ಈ ದಿವಸ ನಾನು ನಮ್ಮ ಡಾಕ್ಟರ್ MC Sudhakar ಗೆಲುವುಗೋಸ್ಕರ ಹಾಲಿನಲ್ಲಿ ಅಭಿಷೇಕ ಮಾಡ್ತೀನಿ ಅಂತ ಒಪ್ಕೊಂಡಿದ್ನು. ಇವತ್ತು ನಮ್ಮ ಡಾಕ್ಟರ್ MC Sudhakar ಗೆಲುವಾಗಿದೆ, ಹಾಲಿನಲ್ಲಿ ಅಭಿಷೇಕ ಮಾಡ್ತಾಯಿದ್ದೀನಿ. ಈ ಕೋರಿಕೆ ನಾನು ಮಾಡಿ ಎಲ್ಲ ನಮ್ಮ ಡಾಕ್ಟರ್ MC Sudhakar ಗೆಲುವುಗೋಸ್ಕರ ಸ್ನಾನ ಮಾಡ್ತಾ ಹಾಲಿನಲ್ಲಿ ಅಭಿಷೇಕ ಮಾಡಿ ಸ್ನಾನ ಮಾಡ್ತಾಯಿದ್ದೀನಿ. ಎಲ್ಲ ನಮ್ಮ chintamani taluk ಯಥಾ ಮತದಾರರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು, ಧನ್ಯವಾದಗಳು.
ಎಲ್ಲ ಮತದಾರರು ಧನ್ಯವಾದಗಳು.
ಈ ದಿವಸ ನಾನು ನಮ್ಮ ಡಾಕ್ಟರ್ MC Sudhakar ಇಲ್ಲ ಇಲ್ಲಂದರೆ 10 ವರ್ಷದಿಂದ ಅಭಿವೃದ್ಧಿ ಏನೂ ಆಗಿಲ್ಲ. ನಮ್ಮ ಡಾಕ್ಟರ್ MC Sudhakar ಗೆಲುವಕ್ಕೋಸ್ಕರ ನಾವು ಈ ದಿವಸ ಹಾಲಿನಲ್ಲಿ ಅಭಿಷೇಕ ಮಾಡ್ತೀನಿ, ಸ್ನಾನ ಮಾಡ್ತೀನಿ ಅಂತ ಬೇಡ್ಕೊಂಡಿದ್ನು. ಇವತ್ತು ಈ ದಿವಸ ಅದು ಕೋರಿಕ ನಾನು ತೀರಿಸ್ತಾ ಇದ್ದೀನಿ, ನಡೆಸ್ತಾ ಇದ್ದೀನಿ, ನೆರವೇರಿಸ್ತಾ ಇದ್ದೀನಿ. ನಮ್ಮ ಎಲ್ಲ ವೋಟರ್ಸ್ ಬಾಂಧವಗಳಿಗೆ ಧನ್ಯವಾದಗಳು, ನೂರು ನೂರು ಧನ್ಯವಾದಗಳು. ನಮ್ಮ ಡಾಕ್ಟರ್ MC Sudhakar ಗೆಲುವಿಗೋಸ್ಕರ ಈ ದಿವಸ ಮಾಡ್ಕೊಂಡಿದ್ದು ಅದು ಅಭಿವೃದ್ಧಿಗೋಸ್ಕರ ಮಾಡಲಿ ಅಂತ, ಮತ್ತೆ ಮತ್ತೆ ಅವರೇ ಗೆಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಮ್ಮ ನಮಸ್ಕಾರಗಳು.
ಅವರೇ ಅಭಿವೃದ್ಧಿಗೋಸ್ಕರ ನಮ್ಮ.
ಸಾಮೇಲೆ ಬಸ್ನ ಪಕಡ. ಕಾರ ಬಿಗಿ.